Na.D,Souza ಅವರ ಅಗಲಿಕೆಗೆ shivamogga ಕ್ಷೇತ್ರದ ಶಾಸಕರಾದಂಥ ಚನ್ನಿ ಅವರು ಸಹ ಸಂತಾಪ ಸೂಚಿಸಿದ್ದಾರೆ. ಅವರು ಬರೆದಂಥ, ಅವರು ಮಾಡಿದಂಥ ಕೆಲಸಗಳನ್ನು ಅವರು ನೆನಪಿಸಿಕೊಂಡಿದ್ದಾರೆ.
ಇವತ್ತು ನಮ್ಮ ಜಿಲ್ಲೆಯ, ನಮ್ಮ ರಾಜ್ಯದ ಖ್ಯಾತ ಸಾಹಿತಿಗಳು ನಾ.D,Souza ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ನಿಜವಾಗಲೂ ಅವರ ಸರಳ ಸಜ್ಜನಿಕೆ ವ್ಯಕ್ತಿತ್ವ ನಾವೆಲ್ಲರೂ ಅನುಕರಣೆ ಮಾಡುವಂಥ ರೀತಿಯೊಳಗಡೆ ಇದ್ದಂಥದ್ದು ಅದು. ನಾನು ಅವ್ರ ಜೊತೆ ಅನೇಕ ಬಾರಿ ಅವ್ರ ಜೊತೆ ಸಭೆಗಳಲ್ಲಿ ನಾನು ಪಾಲ್ಗೊಂಡಿದ್ದೇನೆ, ಅನೇಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದೇನೆ. ಅವರ ಪರಿಸರ ಕಾಳಜಿಯ ಹೋರಾಟಗಳಲ್ಲಿ ನಾನು ಕೂಡ ಪಾಲ್ಗೊಳ್ಳುವಂಥ ಅವಕಾಶಗಳನ್ನು ಲಭಿಸಿತ್ತು. ಈ ಥರದ ಪರಿಸರದ ಕಾಳಜಿ, ಸಾಹಿತ್ಯ ಲೋಕಕ್ಕೆ ಅವರದೇ ಆದಂಥ ಕೊಡುಗೆ, ಅವರ ಸರಳತೆಯ ಒಂದು ನಡವಳಿಕೆ ಇವತ್ತು ನಮ್ಮ ಸಮಾಜಕ್ಕೆ ದೊಡ್ಡ ನಷ್ಟ ಆಗಿದೆ ಅಂಥೇಳಿ ನಾನು ಭಾವಿಸ್ತೇನೆ. ಅವರು 2014ರಲ್ಲಿ ಮಡಿಕೇರಿಯಲ್ಲಿ ನಡೆದಂಥ 80ನೇ ವರ್ಷದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅವರು ಪಾಲ್ಗೊಂಡಿದ್ದರು. ಅದರ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಆ ಸಂದರ್ಭದಲ್ಲಿ ಅವರಿಗೆ ಲಭಿಸ್ತು. ಈ ರೀತಿ ಅನೇಕ ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡು, ಇನ್ನು ನನಗೆ ಬಹಳ ನೆನಪು ಉಳಿದಿರೋದು ಅಂತ ಹೇಳಿದರೆ, shivamogga ದ ದಸರಾವನ್ನು ಉದ್ಘಾಟನೆ ಮಾಡಲಿಕ್ಕೆ ಅವರನ್ನು ಕರೆದಿದ್ವಿ ನಾವು. ದಸರಾವನ್ನು ಉದ್ಘಾಟನೆ ಮಾಡಿದಂಥ ಒಬ್ಬ ಮಹಾನ್ ಶ್ರೇಷ್ಠ ಕಲಾವಿದ ಅವರು, ಖ್ಯಾತ ಸಾಹಿತಿ, ಚಿಂತಕರು. ನನಗೆ ಆಶ್ಚರ್ಯ ಆಗಿದ್ದು ಅವ್ರ ಮನೇಲಿರುವಂಥ ಮಕ್ಕಳ ಹೆಸರುಗಳನ್ನು ನೋಡಿದಾಗ ಅವರನ್ನು ಯಾರು ಕ್ರಿಶ್ಚಿಯನ್ರು ಆ ಕಮ್ಯುನಿಟಿಗೆ ಸಂಬಂಧಪಟ್ಟಂಥವ್ರು ಯಾರು ನೋಡಲಿ ನಂಬಲಿಕ್ಕೆ ಸಾಧ್ಯ ಇಲ್ಲದೆ ಇರೋಂಥ ಸ್ಥಿತಿಯಲ್ಲಿ ಅವ್ರು ತಮ್ಮ ಜೀವನವನ್ನು ನಡೆಸ್ತಾರೆ ಅವರು. ಹೀಗೆ ಸಮಷ್ಟಿಯಾಗಿ ಇಡೀ ಸಮಾಜವನ್ನು ತಮ್ಮ ರೀತಿಯೊಳಗಡೆ, ತಮ್ಮದೇ ಆದಂಥ ರೀತಿಯೊಳಗಡೆ ಸಮಾಜವನ್ನು ಅರ್ಥ ಮಾಡ್ಕೊಂಡು ಕೆಲಸ ಮಾಡಿದಂಥ ಒಬ್ಬ ಖ್ಯಾತ ಚಿಂತಕರು ಅವರು ನಮ್ಮ ಜೊತೆಗೆ ಇವತ್ತು ಇಲ್ಲ. ಹಾಗಾಗಿ ಆ ದುಃಖವನ್ನು ಭರಿಸುವಂಥ ಶಕ್ತಿ ಭಗವಂತ ಪರಮಾತ್ಮ ಕೊಡಲಿ ಅಂಥೇಳಿ, ಅವ್ರ ಕುಟುಂಬಕ್ಕೆ ಕೊಡಲಿ ಅಂಥೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಇನ್ನೊಂದು, ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ.